ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಮನುಷ್ಯನಲ್ಲಿ ನೆಗೆಟಿವಿಟಿ ಎಂಬುದು ಹಲವಾರು ವರ್ಷಗಳಿಂದ ದೇಹದಲ್ಲಿ ವಾಸವಿದ್ದು ಆ ಜೀವವನ್ನು ಸಂಪೂರ್ಣವಾಗಿ ನಶ್ವರದ ಸ್ಥಿತಿಗೆ ತಲುಪಿಸಿ ಅದು ಸಂಪೂರ್ಣವಾಗಿ ಆ ದೇಹಾದ್ಯಂತ ಬೆಳೆದಿದೆ ಮತ್ತು ಆ ದೇಹದಲ್ಲಿನ ಯಾವುದೇ ಕಾರ್ಯಾವಳಿಗಳು ಕೂಡ ದೊಡ್ಡ ದೊಡ್ಡ ಪ್ರಮಾಣದ ನೆಗೆಟಿವಿಟಿ ಆತ್ಮಗಳಿಂದ ಜರುಗುತ್ತಿದೆ ಎಂಬತಕ್ಕಂಥದ್ದನ್ನು ಸರಳವಾಗಿ ಪತ್ತೆ ಮಾಡುವ ಒಂದು ಮೂರು ಉದಾಹರಣೆ ಅಥವಾ ಅಂಶಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅವಶ್ಯವಾಗಿ ಗಮನಿಸಿ. ಅಂತಹ ದೇಹ ಜೀವಗಳು ಯಾವಿರ್ತಾವೆ ಅವುಗಳಿಂದ ಯಾವುದೇ ಆಚರಣೆ, ಮಾತು, ಕಾರ್ಯ, ವಿಚಾರ, ವ್ಯವಹಾರ, ಸಂಬಂಧ, ಮದುವೆ, ವ್ಯಾಪಾರ, ಉದ್ಯಮ ಅಥವಾ ಯಾವುದೇ ರೀತಿಯಾದಂಥ ಒಂದು ಮಾತುಕತೆ, ಇಂತಹ ಎಲ್ಲ ವಿಚಾರಗಳಲ್ಲೂ ಕೂಡ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ನೆಗೆಟಿವಿಟಿ ಆತ್ಮಗಳಿಂದ ತನ್ನನ್ನು ತಾನು, ತನ್ನ ಕುಟುಂಬವನ್ನು, ತನ್ನ ಜೀವನದ ಆಚರಣೆಗಳನ್ನು, ವಿದ್ಯಾಭ್ಯಾಸ, ಮದುವೆ, ವ್ಯವಹಾರ ಇತ್ಯಾದಿ ಕಲೆ, ಚಟುವಟಿಕೆ ಎಲ್ಲ ವಿಭಾಗದ ನೀವು ಏನೇನು ಕಾರ್ಯ ಮಾಡ್ತಾ ಇರ್ತೀರ, ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿಯಾಗಿ ಅಂತ ಎಲ್ಲ ಅಂಶಗಳನ್ನು, ಜೀವನದ ಕಾರ್ಯಾವಳಿಗಳನ್ನು ಸುರಕ್ಷಿತಗೊಳಿಸಿಕೊಳ್ತಕ್ಕಂಥದ್ದಕ್ಕೆ ಇದು ಸಹಕಾರಿ. ಸುರಕ್ಷಿತವನ್ನು ಗೊಳಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸಿ ಹೊಸ ಹೊಸ ವಿಷಯ ತಿಳಿಬೋದು. ಹಳೆ ವಿಡಿಯೋಗಳನ್ನು ಕೂಡ ಈ ಚಾನಲ್ ಇದ್ದಾವೆ, ವೀಕ್ಷಿಸಿ, ಜ್ಞಾನವರ್ಧಕವಾಗಿದ್ದಾವೆ. ಈಗ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಯಾವುದೇ ನಿಗೂಢ ವಿಚಾರಗಳು, ಮಾಯಾ ವಿಚಾರಗಳು ಇತ್ಯಾದಿ ಗೌಪ್ಯ ವಿಚಾರಗಳು, ಸಮಸ್ಯೆಗಳೇನು ಇದರಿಂದ ಉಂಟಾಗಿರ್ತವಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಆರ್ಥಿಕ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಪೌಡ್ರ್ ಇದೆ. ಅದನ್ನು ಸಂಕಲ್ಪ ಮಾಡಿ ನೀವು ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ, ಅನುಕೂಲ ಆಗುತ್ತೆ. ಆರ್ಡ್ರ್ ಮಾಡಿ ನೀವು ತರಿಸ್ಕೊಂಡಿದ್ದನ್ನು ಸಕಾರಾತ್ಮಕವಾಗಿ ಬಳಸಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಏನಂದರೆ, ಯಾವುದೇ ಒಬ್ಬ ಮನುಷ್ಯನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆ ಮನುಷ್ಯನ ಸ್ವಂತ ಜೀವವನ್ನು ತುಳಿದು ಅಥವಾ ಸ್ತಂಭನಗೊಳಿಸಿ ಅಥವಾ ವಶದಲ್ಲಿಟ್ಟು ಕುಗ್ಗಿಸಿ ಆ ಜೀವವನ್ನು ನಶಿಸುವಿಕೆಯ ಹಂತಕ್ಕೆ ತಲುಪಿಸಿ ಜೀವವನ್ನು ಅಚೇತನಗೊಳಿಸಿ, ಆ ಜೀವವನ್ನು ಭ್ರಾಂತಿಯಲ್ಲಿರಿಸಿ, ಯಾವಾಗ ಅನ್ಯ ಜೀವಗಳು ಒಬ್ಬ ಮನುಷ್ಯನ ದೇಹದಲ್ಲಿ ಹಲವಾರು ವರ್ಷಗಳು, 10, 20, 30, 40, 50 ಈ ರೀತಿಯಾಗಿ ಹಲವಾರು ವರ್ಷಗಳು ಆ ದೇಹವನ್ನು ಬಳಸಿಕೊಳ್ಳುತ್ತವೆ, ಆ ದೇಹದ ಮೂಲಕ ಜೀವನವನ್ನು ಆಚರಣೆ ಮಾಡುತ್ತವೆ. ಅಂತಹ ಸಂದರ್ಭದಲ್ಲಿ ಈ ಒಂದು ಮೂರು ಲಕ್ಷಣಗಳನ್ನು, ಅದರಲ್ಲಿ ವಿಶೇಷವಾಗಿ ಕಣ್ಣುಗಳಲ್ಲಿ ಪ್ರಕಟವಾಗುವಂತಹ ಲಕ್ಷಣಗಳನ್ನು ನೀವು ಕಾಣಬಹುದು. ಗಮನಿಸಿ, ಯಾವೊಬ್ಬ ಮನುಷ್ಯನ ಕಣ್ಣುಗಳು ಮುಖಭಾವಕ್ಕಿಂತ ಮುಂದೆ ಬಂದಿರುತ್ತವೆ. ಗಮನಿಸಿ, ಯಾವುದೇ ಒಬ್ಬ ಮನುಷ್ಯನ ಕಣ್ಣುಗಳು ಮುಖಭಾವಕ್ಕಿಂತ ಮುಂದೆ ಬಂದಿರ್ತವೆ. ಅಂದರೆ ಕಣ್ಣಿನ ಗುಡ್ಡೆ ಅಂತ ನಾವು ಕರಿತೇವೆ. ಆ ಕಣ್ಣಿನ ಈ ಗುಡ್ಡೆ ಒಳಗಡೆ ಭಾಗ ಯಾವುದು, ಆ ಒಂದು ಕಪ್ಪಗೆ ಇರ್ತಕ್ಕಂಥದ್ದು, ನೀಲಿ ಬೆಳ್ಳಗೆ ಈ ರೀತಿಯಾಗಿ ಇರ್ತಕ್ಕಂಥ ಬಿಂಬ ಏನಿದೆ, ಕಣ್ಣಿನ ಈ ಬಿಂಬ ಏನಿದೆ, ಆ ಕಣ್ಣಿನ ಗುಡ್ಡೆ ಅಂತ ನಾವು ಕರಿತೇವೆ. ಅಥವಾ ಕಣ್ಣಿನ ಆ ಒಂದು ಸಂಪೂರ್ಣ ಸ್ಥಿತಿ ಎಂಬತಕ್ಕಂಥದ್ದು ಏನಿದೆ, ರೆಪ್ಪೆಗಳಿಗೂ ಮಿಗಿಲಾಗಿ ಮುಂದೆ ಬಂದಿರುತ್ತೆ. ಅಂದರೆ ಆ ಜೀವವನ್ನು ಶೋಷಣೆಯನ್ನು ಮಾಡಿ ಬಾಧೆಗೆ ಒಳಪಡಿಸಿ ಅದೇ ಆ ಒಂದು ನೋಟದಲ್ಲಿ ಫೋಕಸ್ ಮಾಡಿಕೊಂಡು ಆ ಪ್ರಕೃತಿಯಲ್ಲಿರ್ತಕ್ಕಂಥ ಶಕ್ತಿಯನ್ನು ಇದು ಹೀರ್ಕೊಂಡು ಆ ಜೀವವನ್ನು ನಶಿಸ್ತಕ್ಕಂಥ ಸ್ಥಿತಿಗೆ ಇಟ್ಟಿರ್ತಾರೆ. ಆ ಕಾರಣದಿಂದ ಏನಾಗುತ್ತೆ, ದೃಷ್ಟಿಯನ್ನು ಫೋಕಸ್ ಮಾಡಿ ಆ ಜೀವವನ್ನು ಬಲವಂತದಿಂದ ಆ ಒಂದು ರೀತಿಯಾಗಿ ತಳ್ತಕ್ಕಂಥದ್ದು. ಮೊದಲೇ ಹೇಳಿದಂತೆ ಆ ಜೀವವನ್ನು ಒಂದು ರೀತಿಯಾಗಿ ಹಂತದಲ್ಲಿ ಆ ಶಾಂತ ಅನ್ನೋದಕ್ಕಿಂತ ಅದರ ಅಚೇತನ ಸ್ಥಿತಿಗೆ ತಲುಪಿಸೋದಕ್ಕೆ ಅವು ನಿರಂತರ ಪ್ರಯತ್ನ ಪಟ್ಟಿರ್ತವೆ. ಅದರಿಂದಾಗಿ ಮನುಷ್ಯನಲ್ಲಿ ಮ್ಯಾಕ್ಸಿಮಮ್ ಕಣ್ಣುಗಳೇ ಹೆಚ್ಚು ಕಾರ್ಯವನ್ನು ಮಾಡ್ತಾ ಅಂಥ ಸಂದರ್ಭದಲ್ಲಿ. ಹಾಗಾಗಿ ಆ ಕಣ್ಣುಗಳು ಎರಡು ರೆಪ್ಪೆಗಳಿಗಿಂತ ಮಿಗಿಲಾಗಿ ಕಣ್ಣಿನ ಈ ಒಂದು ಗುಡ್ಡೆ ಅಂತ ಕರಿತೇವಲ್ವ, ಆ ಕಣ್ಣಿನ ಗಾತ್ರ ಒಳಗಡೆ ಇರ್ತದೆ, ಅದು ರೆಪ್ಪೆಗಿಂತ ಮಿಗಿಲಾಗಿ ಮುಂದೆ ಬಂದಿರುತ್ತೆ. ನೋಡೋದಕ್ಕೆ ತುಂಬ ಅಧಿಕ ಗಾತ್ರದಿಂದ ಕೂಡುತ್ತೆ. ಆ ಒಂದು ಮುಖಭಾವಕ್ಕೆ ನೀವು ಸಂಬಂಧಪಟ್ಟಂತೆ ನೋಡಿದ್ರೆ ಹುಟ್ಟುವಾಗ ಇರ್ತಕ್ಕಂಥ ಅದೇ ಮನುಷ್ಯರ ಬೇಕಾದರೆ ಒಂದು ಫೋಟೋಗಳನ್ನು ನೋಡಿ, ಅದೇ ಸ್ತ್ರೀಯರಾಗಿರೋ ಪುರುಷ ಮಕ್ಕಳು ಯಾರೆಲ್ಲ, ಮಕ್ಕಳಿಗಿಂತ ನೀವು ದೊಡ್ಡವ್ರನ್ನೇ ನೋಡ್ತಕ್ಕಂಥದ್ದು ಉತ್ತಮ. ಏಕೆಂದರೆ ಮಕ್ಕಳದ್ದು ಇನ್ನೂ ಬೆಳವಣಿಗೆ ಇರುತ್ತೆ. ಇನ್ನು ದೊಡ್ಡವರು ಆಗಿದ್ದರೆ ಒಂದು 20, 25 ವರ್ಷದಲ್ಲಿ ನಂತರದಲ್ಲಿ ನೀವು ಜನಗಳನ್ನು ನೀವು ನೋಡ್ತಾ ಇದ್ದರೆ ಅದು ಗೊತ್ತಾಗ್ಬಿಡುತ್ತೆ ಮ್ಯಾಕ್ಸಿಮಮ್. ಆ ಒಂದು ಕಣ್ಣಿನ ಗುಡ್ಡೆಗಳೇನಾಗುತ್ತೆ, ಚಿಕ್ಕ ವಯಸ್ಸಿನಲ್ಲಿ ಇರ್ತಕ್ಕಂಥ ಕಣ್ಣುಗಳ ದೃಷ್ಟಿ ಇರೋದಿಲ್ಲ, ಆ ಆರೋಗ್ಯಪೂರ್ಣತೆ ಇರೋದಿಲ್ಲ, ಆ ಕಣ್ಣಿನಲ್ಲಿ ಆ ತಿಳಿ ಇರೋದಿಲ್ಲ, ಆ ಕಣ್ಣಿನಲ್ಲಿ ಶಾಂತತೆ ಇರೋದಿಲ್ಲ, ಆ ಕಣ್ಣಿನಲ್ಲಿ ಆಕಾರ ಇರೋದಿಲ್ಲ, ಆ ಕಣ್ಣಿನಲ್ಲಿ ಬಣ್ಣ ಇರೋದಿಲ್ಲ, ಆ ಕಣ್ಣಿನಲ್ಲಿ ಹೊಳಪು ಇರೋದಿಲ್ಲ, ತೇಜಸ್ಸು ರಹಿತ ಒಂದು ರೀತಿಯಾಗಿ ಕಣ್ಣಿನ ಗುಡ್ಡೆಗಳಿರ್ತಾವೆ. ಆರೋಗ್ಯಪೂರ್ಣವಾಗಿರ್ತಾರೆ, ಯಾವ್ಯಾವುದು ರೂಪದಲ್ಲಿ ಇರ್ತಾರೆ ಅಂತ ನೀವು ಹೇಳ್ಬೋದು. ಆ ರೀತಿಯಾಗಿ ಹೇಳಿದಂತಹ ಸಂದರ್ಭದಲ್ಲಿ ಆ ರೀತಿಯಾಗಿ ಇರೋದಿಲ್ಲ ಅಂತೇನಿಲ್ಲ. ಏಕೆಂದರೆ ಆ ಮನುಷ್ಯನ ದೇಹದಾದ್ಯಂತ ಸ್ವೀಕರಿಸ್ತಕ್ಕಂಥ ಆಹಾರವನ್ನು ಅವೇ ಸ್ವೀಕರಿಸ್ತಾ, ಆಚರಣೆಯನ್ನು ಅವೇ ಮಾಡ್ತಾ, ಹಾಗಾಗಿ ಬಾಧೆಗಳೇನು ಕಾಣಿಸೋದಿಲ್ಲ, ಅದರಲ್ಲಿ ಲಕ್ಷಣಗಳೇನು ಅವಲಕ್ಷಣಗಳ ರೀತಿಯಾಗಿ ಕಾಣಿಸೋದಿಲ್ಲ. ಆದರೆ ಕಣ್ಣಿನ ಗುಡ್ಡೆಗಳು ಎರಡು ರೆಪ್ಪೆಗಳಿಗಿಂತ ಮಿಗಿಲಾಗಿ ಮುಂದೆ ಬಂದಿರ್ತಾವೆ.
ಆ ಮುಂದೆ ಬಂದಿರತಕ್ಕಂಥ ಕಣ್ಣುಗಳನ್ನು ನೋಡಿದ್ರೆ ಒಂದು ರೀತಿಗೆ ಭಯಂಕರ ಅಂತ ಅನ್ನಿಸ್ಬೇಕು, ಆ ರೀತಿಯಾದಂಥ ಸ್ಥಿತಿಯಲ್ಲಿರ್ತವೆ. ಯಾಕೆಂದರೆ ಅದು ಹೆಚ್ಚು ಫೋಕಸ್ ಮಾಡ್ತಾ ಇರ್ತವೆ. ಫೋಕಸ್ ಯಾಕೆ ಮಾಡ್ತಾ ಇರ್ತವೆ? ಸ್ವಯಂ ಜೀವ ಇರುತ್ತಲ್ಲ, ಅದನ್ನು ತುಳಿತಕ್ಕಂಥದ್ದು. ಇವು ಫೋಕಸ್ ಮಾಡಿಕೊಂಡು ಆ ಜೀವವನ್ನು ಬಲವಂತವಾಗಿ ಈಜ್ತಾರಲ್ವಾ. ಯಾವುದಾದ್ರೂ ಒಬ್ಬ ಮನುಷ್ಯ ಮಕ್ಕಳಿರ್ತಾವಂತ ಇಟ್ಕೊಳ್ಳಿ, ಒಂದು ಜೋಗಾಲಿ ಆಡ್ತಾ ಇರ್ತಾರೆ, ಮಕ್ಕಳನ್ನ ಒಬ್ಬ ಕಾಲು ಕಡೆ ಅಥವಾ ಇನ್ನೊಬ್ಬರು ತಲೆ ಕಡೆ ಇಟ್ಕೊಂಡು ಹಿಂಗೆ ಜೋಗಾಲಿ ಆಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅದೇ ಜೋಗಾಲಿ ಆಡೋದ್ರ ಬದಲಿಗೆ ಕಾಲಿಂದ ಅವನು ಆ ಕಡೆ ಎಳೆಯೋದು, ತಲೆಯನ್ನು ಈ ಕಡೆ ಎಳೆಯೋದಾದರೆ ಒಬ್ಬ ಮನುಷ್ಯನನ್ನು ಈಜೋದು ಉದ್ದಾಗಲಿ ಅಂತ ಹೇಳ್ಬಿಟ್ಟು ನಾವು ಉದಾಹರಣೆಗೆ ಹೇಳ್ತಾರೆ ಸುಮ್ಮನೆ. ಆ ಈಜ್ತಕ್ಕಂಥ ಕಾರ್ಯವನ್ನು ಏನು ಮಾಡ್ತಾರೆ, ಆ ರೀತಿಯಾಗಿ ಒಳಗಡೆ ಜೀವವನ್ನು ಈಜುತ್ತವೆ. ಯಾವ ನೆಗೆಟಿವಿಟಿ ಇರುತ್ತೆ ಅದೇನು ಪೂರ್ಣ ದೇಹಾದ್ಯಂತ ದೇಹದೊಳಗಡೆ ಹುಟ್ಕೊಂಡು ಆ ದೇಹದ ಆ ಅವಯವಗಳಲ್ಲಿ ಅಂದರೆ ಕೈ ಕಾಲು ತಲೆಯಿಂದಾದ್ಯಂತ ಪೂರ್ಣ ವಿಸ್ತಾರವಾಗಿ ಏನಿರೋದಿಲ್ಲ, ಅದು ಮೇಲಿನ ಆವರಣದಲ್ಲಿರುತ್ತೆ. ಈಗ ಉದಾಹರಣೆಗೆ ಒಂದು 10 ವರ್ಷದ ಮಕ್ಕಳಿದ್ದಾವೆ ಅಂತ ಇಟ್ಕೊಳ್ಳಿ, ಒಂದು 5-6 ವರ್ಷದ ತಗೊಳ್ಳಿ ಮಕ್ಕಳಿರ್ತಾರೆ, ಇನ್ನೊಬ್ಬರು 15-20 ವರ್ಷದ ದೊಡ್ಡ ಮಕ್ಕಳಿರ್ತಾರೆ. ಆ ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕಾಗೋದಿಲ್ವಾ? 5-6 ವರ್ಷದ ಮಕ್ಕಳು ಗುಡ್ಡ ಇರ್ತವೆ, ಚಿಕ್ಕವಿರ್ತವೆ, ಅವ್ರಿಗಿಂತ ಎತ್ತರ ಇರ್ತಕ್ಕಂಥವ್ರು ಈಗ ಒಂದು 10 ವರ್ಷದವರು 15 ವರ್ಷದವರು ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಆ ಮಕ್ಕಳನ್ನು ಎತ್ತಿ ಆಡಿಸೋದಿಲ್ವಾ? ಅವ್ರನ್ನ ಹಿಂಗೆ ಕೈ ಹಿಂಗೆ ಗಟ್ಟಿ ಇಟ್ಕೊಂಡು ಸುಮ್ಮನೆ ಕೂರ್ಸೋಕ್ಕಾಗೋದಿಲ್ವಾ? ಆಗತ್ತಲ್ವಾ? ಅದೇ ರೀತಿಯಾಗಿ ಇವು ದೇಹದಿಂದ ಹೊರಗಡೆ ಇದ್ದು ನಂತರದಲ್ಲಿ ಆ ದೇಹದಲ್ಲಿ ಪ್ರಾಬಲ್ಯತೆಯನ್ನು ಪಡ್ಕೊಳ್ತವೆ. ಆ ಜೀವವನ್ನು ಈಜ್ತಕ್ಕಂಥದ್ದಾಗೋ ಕಾರಣದಿಂದ ವಿಶೇಷವಾಗಿ ದೃಷ್ಟಿಗೆ ಹಾನಿಯಾಗುತ್ತೆ. ಕಡಿಮೆ ವಯಸ್ಸಿನಲ್ಲಿ ಮಕ್ಕಳು ಕನ್ನಡಕ ಹಾಕಿರ್ತಾರೆ, ಕಡಿಮೆ ವಯಸ್ಸಿನಲ್ಲೇ ದೊಡ್ಡವರು ಕೂಡ ಏನೇನು ಕಾರಣ ಹೇಳ್ಕೊಂಡು ಕನ್ನಡಕ ಹಾಕ್ತಾರೆ. ಆ ದೃಷ್ಟಿಯಲ್ಲಿ ಬಾಧೆಗಳು ಆಗ್ತಕ್ಕಂಥದ್ದು. ನಂತರದಲ್ಲಿ ಬಾಧೆಗಳು ನಿಮಗೆ ಕಾಣಿಸ್ತಿದ್ರೂ ಕೂಡ ಆ ಕಣ್ಣುಗಳಲ್ಲಿ, ಏಕೆಂದರೆ ಆಹಾರ ಸೇವನೆ ಮಾಡ್ತಾವೆ, ಅವೇ ಜೀವನ ಎಲ್ಲ ಮಾಡ್ತಾ ಇರ್ತವೆ, ನಾರ್ಮಲ್ ಮನುಷ್ಯನ ರೀತಿಯಾಗಿ ಇರುತ್ತೆ ಸ್ಥಿತಿ. ಆದರೆ ಕಣ್ಣುಗಳ ದೃಷ್ಟಿಯನ್ನು ನೀವು ನೋಡಿದ್ರೆ ಅದರಲ್ಲಿ ಪೂರ್ಣ ನೆಗೆಟಿವಿಟಿ ಇರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಹಾನಿಕಾರಕ ಕಾರ್ಯಗಳು ಒಂದು ಜೀವಗಳಿಗೆ, ಒಂದು ಗುಂಪುಗಳಿಗಾಗಿರ್ಬೋದು, ಯಾರಿಗಾಗಿರ್ಬೋದು, ಒಂದು ಶೋಷಣೆ ಮಾಡೋದು, ಆ ಒಂದು ಹೊಡೆಯೋದು, ಕೊಲೆ, ಸುಲಿಗೆ, ಭ್ರಷ್ಟಾಚಾರ ಇತ್ಯಾದಿ ಯಾವ ಹಾನಿಕಾರಕ, ಯಾವ ಮನೆ ಹಾನಿ ಮಾಡಲಿಕ್ಕೂ ಹಿಂದೆ ಜರಿಯೋದಿಲ್ಲ. ಯಾವ ಜಮೀನು, ಆಸ್ತಿ, ಪ್ರಕೃತಿ, ಪ್ರಾಣಿ, ಪಕ್ಷಿ ಏನನ್ನು ಹಾಳು ಮಾಡಲಿಕ್ಕೂ ಅವು ಹಿಂದೆ ಜರಿಯೋದಿಲ್ಲ. ಈ ರೀತಿಯಾದಂಥ ಒಂದು ಸ್ಥಿತಿಗೆ ಅವು ಪ್ರಾಪ್ತಿಯಾಗಿರ್ತವೆ. ಅಂದರೆ ಆ ಕಣ್ಣುಗಳನ್ನು ನೀವು ನೋಡೋ ಮೂಲಕ ಯಾವ ಮುಖಭಾವಕ್ಕಿಂತ ಕಣ್ಣುಗಳು ಮಿಗಿಲಾಗಿ ಮುಂದೆ ಬಂದಿರ್ತವೆ, ಅದು ಗಾತ್ರದಲ್ಲಿ ತುಂಬ ದಪ್ಪ ಇರ್ತವೆ. ಆ ಒಂದು ದಪ್ಪದ ಸ್ಥಿತಿಯನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಅದು ನೆಗೆಟಿವ್ ಎನರ್ಜಿ ಆ ರೀತಿಯಾಗಿ ಇರ್ತಕ್ಕಂತಹ ಸ್ಥಿತಿಯನ್ನು ನೀವು ಕಾಣಬಹುದು. ಇನ್ನೊಂದು ಹಂತವನ್ನು ನಾವು ನೋಡೋದಾದರೆ, ಇನ್ನೊಂದು ಅಂಶವನ್ನು ನಾವು ನೋಡೋದಾದರೆ, ಎರಡು ಮೇಲೆ ಹುಬ್ಬು ಮತ್ತು ಕೆಳಗಡೆ ಕೆನ್ನೆ ಇರ್ತಕ್ಕಂಥದ್ದು, ಅದರ ಮಧ್ಯೆ ಕಣ್ಣಿರ್ತಕ್ಕಂಥದ್ದು. ಆದರೆ ಸಾಮಾನ್ಯವಾಗಿ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಜನರನ್ನು ನೀವು ನೋಡಿ, ಹುಬ್ಬು ಮತ್ತು ಕೆನ್ನೆ, ಆ ಮಧ್ಯೆ ಇರ್ತಕ್ಕಂಥ ಕಣ್ಣು ಯಾವುದೇ ವಯಸ್ಸಿನಲ್ಲಿ ನೀವು ಗಮನಿಸಿದಂಥ ಪಕ್ಷದಲ್ಲಿ ಮನುಷ್ಯ ಆರೋಗ್ಯಪೂರ್ಣವಾಗಿದ್ದರೆ ವಯಸ್ಸಿಗನುಸಾರವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಆ ಕಣ್ಣುಗಳು ಒಳಗಡೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಒಳಗಡೆ ಇರುತ್ತೆ. ಏಕೆಂದರೆ ಕಣ್ಣು ಹುಟ್ಟುವಾಗ ಹೇಗಿರುತ್ತೆ, ಸಾಯುವವರೆಗೂ ಅದೇ ಗಾತ್ರ ಇರುತ್ತೆ, ಯಾವುದೇ ಬದಲಾವಣೆ ಆಗೋದಿಲ್ಲ. ಆ ಕಣ್ಣಿನ ರೂಪಕ್ಕೆ ಬದಲಾಗಿ ಏನಾಗುತ್ತೆ, ಮುಖ ಈ ಚರ್ಮ, ಈ ಮೂಳೆ ಬಲಿಯುವಿಕೆ, ಈ ರಕ್ತ, ಮಾಂಸ, ಮಜ್ಜ, ನರಗಳು ಬೆಳೆಯುವಿಕೆ, ಈ ಕಾರಣದಿಂದ ಏನಾಗುತ್ತೆ, ಮುಖ ಬಲಿಯುತ್ತೆ. ಆ ಬಲಿತಂಥ ಸಂದರ್ಭದಲ್ಲಿ ಆರೋಗ್ಯಪೂರ್ಣ ಮನುಷ್ಯ ಇದ್ದರೆ ಏನಾಗುತ್ತೆ, ಆ ಕಣ್ಣು ಸಣ್ಣ ಇರುತ್ತೆ. ಕಣ್ಣು ಸಣ್ಣ ಇದ್ದರೆ ಅದು ಒಳಗಡೆ ಹೋಗಿರೋದಿಲ್ಲ, ಮೇಲ್ಮುಖವಾಗೇ ಇರುತ್ತೆ, ಮೇಲ್ಭಾಗದಲ್ಲೇ ಇರುತ್ತೆ. ಏನು ಸ್ವಲ್ಪ ವಯಸ್ಸಿಗೆ ಅನುಗುಣವಾಗಿ ಮುಖ ದಪ್ಪಾಗಿರುತ್ತಲ್ಲ, ಆ ಕಾರಣ ಸ್ವಲ್ಪ ಚಿಕ್ಕ ಕಾಣ. ಆದರೆ ಯಾವ ನೆಗೆಟಿವಿಟಿ ಇರುತ್ತೆ ಅದು ಗಮನಿಸಿ. ಹುಬ್ಬುಗಳು ಮೇಲ್ ಕಾಣ್ತಾ, ಕೆನ್ನೆ ಮುಂದಕ್ಕೆ ಕಾಣುತ್ತೆ, ಕಣ್ಣು ಆನೆ ಕಣ್ಣಿನ ರೀತಿಯಾಗಿ ಸಣ್ಣಕ್ಕಾಗೋಗಿರುತ್ತೆ. ಕಣ್ಣು ಬಿಟ್ಟರೋ ಬಿಡ್ತಾ ಇದ್ದಾರೋ ಗೊತ್ತಾಗೋದಿಲ್ಲ. ಏಕೆಂದರೆ ಅದು ಕೂಡ ಅಷ್ಟೇ, ಮೊದಲು ಹೇಳಿದಂಥ ಲಕ್ಷಣದಂತೆ ಆ ಮನುಷ್ಯನ ಸ್ವಂತ ಜೀವವನ್ನು ತಳ್ಳಿ ಹಾಕಲಾಗಿರುತ್ತೆ. ಎಷ್ಟೆಷ್ಟೋ ಇಂತಹ ಜನಗಳನ್ನು ನೀವು ಪ್ರಪಂಚಾದ್ಯಂತ ವೀಕ್ಷಿಸಿದ್ರೆ ಎಷ್ಟೆಷ್ಟೋ ಕೊಲೆ ಮಾಡಿರ್ತಾರೆ, ಸುಲಿಗೆ ಮಾಡಿರ್ತಾರೆ, ಅತ್ಯಾಚಾರ ಮಾಡಿರ್ತಾರೆ, ವಂಚನೆ ಮಾಡಿರ್ತಾರೆ, ಬೆಂಕಿಯಲ್ಲಿ ಜನರನ್ನು ಸುಡ್ತಕ್ಕಂಥದ್ದು, ರೈಲು ಇತ್ಯಾದಿಗಳನ್ನು ಉಡಾಯಿಸ್ತಕ್ಕಂಥದ್ದು, ಜೈಲುಗಳಿಗೂ ಕೂಡ ಹೋಗ್ತಕ್ಕಂಥದ್ದು, ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರ, ಏನು ಕೆಲಸ ಮಾಡೋದಿಲ್ಲ ಅಂತ ನೀವು ಕೇಳಬೇಡಿ. ಯಾವುದು ದೊಡ್ಡ ದೊಡ್ಡ ಮಟ್ಟದ ಹಾನಿ, ಚಿಕ್ಕ ಚಿಕ್ಕದಕ್ಕೇನು ಹೋಗೋದಿಲ್ಲ, ದೊಡ್ಡ ಮಟ್ಟದ ಹಾನಿ, ದೊಡ್ಡ ಮಟ್ಟದ ಮೋಸ, ಇಂಥದ್ದೆಲ್ಲವೂ ಕೂಡ ಆ ಜೀವಗಳಿಂದ ನಡೀತೆ. ಏಕೆಂದರೆ ಆ ಜೀವಗಳನ್ನು ನೀವು ಗಮನಿಸಿ, ಹುಬ್ಬುಗಳು ಮುಂದೆ ಬಂದಿರ್ತಾ, ಕೆನ್ನೆ ಮುಂದೆ ಬಂದಿರುತ್ತೆ, ಅದ್ರ ಕಣ್ಣು ಮಾತ್ರ ಆನೆ ಕಣ್ಣಿನಂಗೆ ಸಣ್ಣ. ನೀವು ಗಮನಿಸಿ, ಯಾವುದೇ ಪ್ರಾಣಿ ಆಗಲಿ ಮನುಷ್ಯ ಆಗಲಿ ಆ ಸಂದರ್ಭದಲ್ಲಿ ಹುಟ್ಟಿದ್ರೆ ಕಣ್ಣುಗಳು ದೊಡ್ಡ ಗಾತ್ರ ಬರೋದೇ ಇಲ್ಲ. ಆನೆ ಕಣ್ಣು ನೋಡಿ, ಅದೇ ಸೈಜು ಮನುಷ್ಯನಿಗಿರೋ ಕಣ್ಣು. ಆ ಆನೆ ಏನಾದರೂ ಮತ್ತು ಮುಂದಿನ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ತೀನಿ ಅಂದರೆ ಅದೇ ಕಣ್ಣು ಮನುಷ್ಯನಿಗೆ ಬರೋದು. ನೋಡಿ, ಪ್ರಕೃತಿಯಲ್ಲಿ ಎಷ್ಟರ ಮಟ್ಟಿಗೆ ಭಗವಂತ ಅಗೋಚರವಾದ ನಿಗೂಢ ಅಂಶಗಳನ್ನು, ವಿಷಯಗಳನ್ನು ಇಟ್ಟಿದ್ದಾನೆ ಅಂತ. ನೀವು ಮಕ್ಕಳು ಆಗಿರ್ತಕ್ಕಂಥವ್ರು ನೋಡಿ, ಮಕ್ಕಳಲ್ಲಿ ಇರ್ತಕ್ಕಂಥ ಕಣ್ಣಿನ ಸೈಜು ಅವರು ದೊಡ್ಡವರಾಗಿ ಸಾಯ್ತಕ್ಕಂಥ ಸಂದರ್ಭದಲ್ಲಿ ಬರ್ಬೇಕಾದ್ರೆ ಅಳತೆ ಮಾಡಿ ನೋಡಿ, ಫೋಟೋಗಳನ್ನು ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ. ಅದೇ ರೋಗ ಆಗಿರ್ಬೋದು, ರೋಗ ಆಗಿರಬಾರ್ದು, ಆತ್ಮಗಳ ಹಾವಳಿ ಆಗಿರಬಾರ್ದು, ಬೇರೆ ಏನೇನು ಸಮಸ್ಯೆಗಳಾಗಿರಬಾರ್ದು. ಆದರೆ ಆರೋಗ್ಯಪೂರ್ಣವಾಗಿದ್ದವ್ರು ನೀವು ನೋಡಿದ್ರೆ ಯಥಾ ಪ್ರಕಾರವಾಗಿ ಅದೇ ಸೈಜ್ ಇರುತ್ತೆ. ಕಣ್ಣುಗಳಲ್ಲಿ ಬಣ್ಣ ಬದಲಾಗಿರ್ಬೋದು, ಏನೇನೋ ಆಗಿರ್ಬೋದು, ಆದರೆ ಆ ಸೈಜ್ ಅದೇ ರೀತಿಯಾಗಿರುತ್ತೆ. ಹಾಗಾಗಿ ಆನೆಯನ್ನು ನೀವು ತಗೊಂಡ್ರೆ ಉದಾಹರಣೆಯನ್ನಾಗಿ ಗಮನಿಸ್ಬೋದು. ಆನೆ ಇರೋದು ಎಷ್ಟು ಗಾತ್ರ ಇರುತ್ತೆ ಅಲ್ವಾ? ಅದು ಹೋಲ್ಸಿದ್ರೆ ಏನು ಭಗವಂತನ ರಚನೆ ಮಾಡೋಕ್ಕೆ ಬರೋದಿಲ್ವ? ಆನೆ ಕಣ್ಣು ಎಷ್ಟು ದೊಡ್ಡದಾಗಿರ್ಬೇಕಂತ ಹೇಳಿ. ಆದರೆ ಕಣ್ಣು ಸಣ್ಣನೇ. ಏಕೆಂದರೆ ಯಾವ ಜನ್ಮ ಪಡ್ಕೊಂಡ್ರು ಬರೋದೇ ಅದೇ ಕಣ್ಣು. ಯಾವ ಪ್ರಾಣಿ ಆದರೂ ಅಷ್ಟೇ, ಯಾವ ಪಕ್ಷಿ ಆದ್ರೂ ಅಷ್ಟೇ, ಯಾವುದೇ ರೀತಿಯಲ್ಲಿದ್ದರೂ ಅಷ್ಟೇ. ಅಯ್ಯೋ, ಪಕ್ಷಿ ಕಣ್ಣೆಲ್ಲ ಸಣ್ಣಾಗಿರ್ತಾವೆ, ಅದು ಗಾತ್ರದಲ್ಲಿ ಕಾಣಿಸೋದಿಲ್ಲ ಮೇಲಕ್ಕೆ, ಅದು ಒಳಭಾಗದಲ್ಲಿ ಆ ರೀತಿಯಾಗಿರುತ್ತೆ. ಬೇಕಾದರೆ ನೀವು ಗೂಬೆನೂ ಗಮನಿಸ್ಬೋದು, ಬೇರೆ ಬೇರೆ ಪಕ್ಷಿನ ಗಮನಿಸ್ಬೋದು. ಏನೇ ಇರಲಿ, ಆ ಸಂದರ್ಭದಲ್ಲಿ ಪ್ರಾಣಿಗಳನ್ನು ನೋಡಿ ನೀವು ಮನುಷ್ಯನನ್ನು ನೋಡಿದ್ರೆ ಆ ಕಣ್ಣುಗಳ ಗಾತ್ರ ಯಾವಾಗಲೂ ಒಂದೇ ಸಮ ಇರುತ್ತೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಆ ಕಣ್ಣುಗಳು ಪೂರ್ಣ ಒಳಗಡೆ ಹೋಗಿರ್ತಾವೆ, ಉಬ್ಬು ಮಾತ್ರ ಮೇಲೆ, ಉಬ್ಬಿನ ಗುಡ್ಡೆ, ಆ ಕಣ್ಣಿನ ಗುಡ್ಡೆ ಒಳಗಡೆ ಹೋಗ್ಬಿಟ್ಟಿರ್ತಾವೆ. ಅವ್ರಿಗೆ ಸರಿ ಕಣ್ಣು ಬಿಡೋಕೆ ಬಿಟ್ಟರೂ ಕೂಡ ಸರಿ ನೋಡೋದಿಲ್ಲ, ಸರಿ ದೃಷ್ಟಿ ಇರೋದಿಲ್ಲ. ಯಾಕೆಂದರೆ ಕಣ್ಣು ಬಿಟ್ಟರೆ ಗೊತ್ತಾಗ್ಬಿಡುತ್ತಲ್ಲ ಜೀವಕ್ಕೆ, ಆ ಸ್ವಂತ ಜೀವ ಗೊತ್ತಾಗ್ಬಿಡುತ್ತಲ್ಲ. ಅದರಿಂದಾಗಿ ಸರಿಯಾಗಿ ಕಣ್ಣು ಬಿಡ್ತಕ್ಕಂಥ ಸಂದರ್ಭನೇ ಇರೋದಿಲ್ಲ. ಗಂಡು ಮಕ್ಕಳಾದ್ರೂ ಹೆಣ್ಮಕ್ಳಾದರೂ ಯಾವ್ಯಾವುದು ಚಟಗಳು, ಯಾವ್ಯಾವುದು ನಶೆನಲ್ಲಿ.
ಇರುವಂತೆ ಎಚ್ಚರ ಆಗಲಿಕ್ಕೆ ಬಿಡೋದಿಲ್ಲ ಜೀವನ. ಏನಾದರೂ ಆಹಾರ ಸೇವನೆ ಹೊಟ್ಟೆ ತುಂಬ ತಿಂದು ನಿದ್ದೆ ಮಾಡಿಸೋದು, ಅಥವಾ ಹೊಟ್ಟೆ ಹಸುವಿನಿಂದ ಇರುವಂತೆ ಮಾಡಿ ಯಾವುದಾದ್ರೂ ಅವಸರವನ್ನು ಉಂಟು ಮಾಡೋದು, ಅಥವಾ ಯಾವುದಾದ್ರು ಡ್ರಿಂಕ್ಸು ನಶೆ ತಗೋತಾರಲ್ಲ ಅಂಥದ್ದೇನಾದ್ರು ಕೊಡಿಸಿ ನಶೆನಲ್ಲಿರೋದು, ಜೀವನ ಎಚ್ಚರಾಗಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಕಣ್ಣುಗಳೇನಾಗುತ್ತೆ, ಅದು ಆ ಜೀವಶಕ್ತಿಯನ್ನು ಕಳ್ಕೊಂಡು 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 ಕಣ್ಣಿನ ಗುಡ್ಡೆ ಅಂದರೆ ಒಳಭಾಗಕ್ಕೆ ಹೋಗ್ಬಿಟ್ಟಿರುತ್ತೆ. ಇದು ಎರಡನೇ ಲಕ್ಷಣವನ್ನು ನೀವು ನೋಡಿದ್ರೆ, ಒಂದು ಕಣ್ಣು ಮೇಲೆ ಬಂದಿರುತ್ತೆ, ಮುಂದಕ್ಕೆ ಬಂದುಬಿಟ್ಟಿರುತ್ತೆ ಕಣ್ಣಿನ ಗುಡ್ಡೆ. ಇನ್ನೊಂದು ಕಣ್ಣು ಒಳಗಡೆ ಹೋಗ್ಬಿಟ್ಟಿರುತ್ತೆ. ಮತ್ತೊಂದನ್ನು ನೀವು ಗಮನಿಸಿದ್ರಂತೆ, ಕಣ್ಣು ಇದ್ದಂಥ ಪಕ್ಷದಲ್ಲೂ ಕೂಡ ಪಳ್ಳ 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 ಹೊಳೆಯುವಂತೆ ಪಟ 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 ಅಂತ ಇರ್ತಾರೆ. ಅಂದರೆ ಅದರಲ್ಲಿ ಈ ಒಂದು ಸ್ಥಿರತೆ ಇರೋದಿಲ್ಲ ಕಣ್ಣಿನ ದೃಷ್ಟಿನಲ್ಲಿ. ಆ ಕಡೆ ಬಿಟ್ಟರೆ ಈ ಕಡೆ, ಆ ಕಡೆ ಈ ಕಡೆ ಈ ಕಡೆ ಹಾವು ಓಡಾಡ್ದ ರೀತಿಯಾಗಿ ಓಡಾಡ್ತಾ ಇರ್ತದೆ, ಚಲನೆ ಇರ್ತಾ, ಒಂದು ಸ್ಥಿರತೆ ಇರೋದಿಲ್ಲ. ಈಗ ಯಾರಾದರೂ ನಿದ್ದೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಕನಸು ಬಿದ್ದಿದೆ ಅಂತ ಇಟ್ಕೊಳ್ಳಿ, ಆ ಸಂದರ್ಭದಲ್ಲಿ ಬೇಕಾದರೆ ಅವ್ರನ್ನ ವೀಕ್ಷಿಸಿ. ಆ ಸಂದರ್ಭದಲ್ಲಿ ಏನಾದರೂ ಈ ಕೈಲಿ ಬಡ್ಚೋದು, ಪರ್ಚೋದು ಅಥವಾ ಕಂದ್ರಿಸೋದು ಈ ಥರ ಏನಾದ್ರು ಮಾಡ್ತಾಯಿದ್ರೆ ಅವ್ರಿಗೆ ಕನಸು ಬಿದ್ದಿರುತ್ತೆ. ಆಗ ನೀವು ಅವ್ರ ಕಣ್ಣು ಗುಡ್ಡೆಗಳನ್ನು ವಿಶೇಷವಾಗಿ ವೀಕ್ಷಿಸಿ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವ್ರಿಗೆ ಆ ಕನಸಿನ ಒಂದು ಉದಾಹರಣೆ ಹೇಳ್ತಾ ಇರೋದು, ಅವ್ರ ಕನಸಿನಂತೆ ಯಾವುದೋ ಕಡೆ ಒಂದು ಕಡೆ ಹೋಗ್ತಾ ಇದ್ದಾರೆ, ಇಲ್ಲ ಯಾವುದೋ ಒಂದು ಪ್ರಾಣಿ ಬಂದು ಎದುರಿಸ್ತಾ ಇದೆ, ಒಂದು ದೆವ್ವ ಬಂದು ಎದುರಿಸ್ತಾ ಇದೆ, ಒಂದು ಪಕ್ಷಿ ಬಂದು ಎದುರಿಸ್ತಾ ಇದೆ, ಏನೋ ಒಂದು ಹೆದರಿಕೆ ಆಗ್ತಾಯಿದೆ, ಅವ್ರು ಬೆಂಕಿಲಿ ಬೀಳ್ದಂಗೆ ಆಗ್ತಿದೆ, ಬೆಟ್ಟದಿಂದ ಬೀಳ್ದಂಗೆ ಎಂಥದ್ದು ಒಂದು ಆಗ್ತಾಯಿದೆ, ಒಟ್ಟಿಗೆ ಭಯ ಆಗ್ತಾಯಿದೆ ಅಂತೆ. ಅಂಥ ಸಂದರ್ಭದಲ್ಲಿ ಕಣ್ಣಿನ ಗುಡ್ಡೆಗಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಚಲಿಸ್ತಾ ಇರ್ತವೆ. ಈ ಟಾರ್ಚನ್ನ ಇಟ್ಕೊಂಡು ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ನಿಮ್ಮ ಮನ್ಸಿಗೆ ಬಂದಂಗೆ ಜೋರಾಗಿ ಆ ಕಡೆ ಈ ಕಡೆ ಎಲ್ಲ ಬೆಳಕು ಬಿಟ್ಟರೆ ಓಡಾಡುತ್ತಲ್ವ ಬೆಳಕು, ಆ ರೀತಿ ಕಣ್ಣಿನ ಗುಡ್ಡೆಗಳು ಓಡಾಡ್ತಾ ಇರ್ತವೆ. ಅದೇ ರೀತಿಯಾಗಿ ಜಾಗೃತಿ ಇರ್ತಕ್ಕಂಥ ಮನುಷ್ಯ, ಜಾಗೃತಿ ಅಂದರೆ ಯಾರು, ಈ ಎಚ್ಚರ ಇರತಕ್ಕಂಥ ಮನುಷ್ಯರು ಯಾವುದು ನೆಗೆಟಿವಿಟಿ ಹೆವಿ ಆಗಿರುತ್ತೆ ಅವರ ನೀವು ಕಣ್ಣುಗಳನ್ನು ನೋಡಿದಂಥ ಪಕ್ಷದಲ್ಲಿ ಆ ಒಂದು ಕಣ್ಣನ್ನು ಮಿಟುಕಿಸೋದ್ರಲ್ಲಿ ಇದೆ ನೋಡಿ, ಪಟ್ಕ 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 ಪಟ್ಕನೆ ಕಣ್ಣನ್ನು ಮಿಡುಕಿಸ್ತಕ್ಕಂಥದ್ದಿರುತ್ತೆ. ಇದೆಲ್ಲ ಕೂಡ ಆ ನೆಗೆಟಿವಿಟಿ ಎನರ್ಜಿ ಹಾವಿ ಆಗಿರ್ತಕ್ಕಂಥದ್ದು ಮ್ಯಾಕ್ಸಿಮಮ್.
ಈ ಮೂರು ಲಕ್ಷಣಗಳಿಂದ ಆತ್ಮಗಳಿರೋದ್ರ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.